ಹಾಯ್ ಹಲೋ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಭತ್ತದ ಕೊಯ್ಲಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಭತ್ತವನ್ನು ಕೊಯ್ಲಿಗೂ ಮುಂಚೆ ಮಾಡುವಂಥ ಹೆಚ್ಚು ಪೂಜೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ಈ ವಿಡಿಯೋದಲ್ಲಿ ನಾವು ಭತ್ತವನ್ನು ಯಾವ ರೀತಿ ಕೊಯ್ಲನ್ನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಗದ್ದೆಗೆ ಮಿಷಿನ್ ಬಂದು ಇಳಿದ್ರಿಂದ ಆದಷ್ಟು ಬೇಗ ಬಂದು ನಾವು ಕೂಡ ಜಾಯಿನ್ ಆಗ್ತೀವಿ. ಈ ಸೀಸನ್ ಅಲ್ಲಂತೂ ಭತ್ತದ ಮಿಷಿನ್ ಮತ್ತೆ ಟ್ರ್ಯಾಕ್ಟರ್ಗಂತೂ ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡು. ಏನಾದರೂ ಇವತ್ತು ಭತ್ತ ಕೊಯ್ಸ್ಬೇಕು ಅಂತ ಹೇಳಿದ್ರೆ ಎರಡು ದಿನ ಮೂರು ದಿನ ಮುಂಚೆಗೆ ಹೇಳ್ಕೋಬೇಕಾಗ್ತದೆ ನಾವು. ಇವಾಗಲೇ ನಾವು ಬದುಗಳಲ್ಲಿ ಎರಡೆರಡು ತೆನೆನ ಕುಯ್ತಿರೋದ್ರಿಂದ ನಾವು ಫಸ್ಟ್ ನಾಲ್ಕು ಬದುಗಳಲ್ಲೇ ಸುತ್ತವಾಗಿ ಕುಯ್ಸ್ಕೊಂಡ್ ಬರ್ತೀವಿ. ಇದರಿಂದ ಮಿಷಿನ್ ಓಡಾಡೋದಕ್ಕೂ ತುಂಬಾ ಸರಾಗವಾಗುತ್ತೆ. ಭತ್ತವನ್ನು ಕುಯ್ಸ್ಬೇಕಾದ್ರಂತೂ ತುಂಬಾ ಅಂದ್ರೆ ತುಂಬಾನೇ ಡಸ್ಟ್ ಬರುತ್ತೆ. ಇದರಿಂದ ಏನು ಸಮಸ್ಯೆ ನಮಗೇನಾಗಲ್ಲ, ಬಟ್ ದಿನನಿತ್ಯ ಇದೇ ಧೂಳನ್ನ ಕುಡಿಯುವಂಥ ಡ್ರೈವರ್ಗಳಂತೂ ತುಂಬಾನೇ ಸಮಸ್ಯೆ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು ಕೂಡ ಮಾಸ್ಕ್ ಹಾಕೊಂಡಾಗಿ ಕೆಲಸ ಮಾಡಬೇಕು. ಇನ್ನೂ ಕರೆಕ್ಟಾಗಿ ಮಿಷಿನು ಜಮೀನು ಸುತ್ತ ಒಂದು ಸುತ್ತು ಬಂದೇ ಇಲ್ಲ, ಆವಾಗಲಾಗ್ಲೇ ಒಂದು ಟ್ಯಾಂಕ್ ಭತ್ತ ಆಗೋಗಿದೆ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಅನ್ಲೋಡ್ ಮಾಡಬೇಕಾಗಿತ್ತು. ಹಿಂದ್ಕುಂಟೆನೆ ಟ್ರ್ಯಾಕ್ಟರ್ ಕೂಡ ಬರ್ತಾ ಇರುತ್ತೆ. ಎಲ್ಲರೂ ಗಮನಿಸಬೇಕಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ತರ ಟ್ರ್ಯಾಕ್ಟರ್ಗಳಿಗೆ ಹಿಂದ್ಗಡೆ ಚೀಲವನ್ನ ಕಟ್ಟಬೇಕಾಗ್ತದೆ. ಇಲ್ಲಾಂದ್ರೆ ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೆ ಭತ್ತ ಕೆಳಗಡೆ ಬಿದ್ದು ವೇಸ್ಟ್ ಆಗೋಗುತ್ತೆ. ಒಂದು ಟ್ರ್ಯಾಕ್ಟರ್ ಏನಿಲ್ಲ ಅಂದ್ರೂ ಕೂಡ ಬರೋಬ್ಬರಿ ಎರಡು ಟ್ಯಾಂಕ್ ಭತ್ತ ಲೋಡ್ ಆಗುತ್ತೆ.
ಇದು ನಮ್ಮ ಗದ್ದೆಯ ಮೊದಲನೇ ಟ್ಯಾಂಕ್ ಭತ್ತ ಆಗಿರೋದ್ರಿಂದ ಸ್ವಲ್ಪ ಹುಷಾರಾಗಿ ನೋಡಿ ಅನ್ಲೋಡ್ ಮಾಡಿಸ್ತಾ ಇದ್ದೇನೆ.
ಇನ್ನು ಭತ್ತ ಕೊಯ್ಯೋ ಮಿಷಿನ್ನಿಂದ ನಮ್ಮ ಗದ್ದೆ ಯಾವ ರೀತಿ ವ್ಯೂ ಪಾಯಿಂಟ್ ಕಾಣುತ್ತೆ ಅಂತ ನೋಡೋಣ ಬನ್ನಿ. ಇವಾಗ ಮಿಷಿನ್ ಮೇಲ್ಗಡೆ ಬಂದಿದ್ದೀನಿ. ಇಲ್ಲೇ ನೋಡಿ ಭತ್ತ ಬಂದು ಲೋಡ್ ಆಗುವಂತ ಟ್ಯಾಂಕು. ಇಲ್ಲಿಂದಾನೆ ಒಂದ್ ಎಕರೆಗೆ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಟ್ಯಾಂಕ್ ಆಗುತ್ತದೆ. ಸೊ ಇವಾಗ ಎರಡನೇ ರೌಂಡ್ ಹೋಗ್ತಾ ಇದೆ ಮಿಷಿನ್. ನೋಡ್ತಾ ಇರ್ಬೋದು ಯಾವ ರೀತಿಯಂತಹ ವ್ಯೂ ಪಾಯಿಂಟ್ ಕಾಣುತ್ತೆ ಅಂತ. ನೋಡಿ ಇಲ್ಲಿ ಭತ್ತ ಬಂದು ಸ್ಟೋರ್ ಆಗ್ತಾ ಹೋಗುತ್ತೆ. ಒಂಥರ ನೋಡ್ಲಿಕ್ಕೆ ಒಂಥರ ಖುಷಿ, ಒಂಥರ ಆನೆ ಮೇಲೆ ಕೂತಂತ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ನನಗಂತೂ ಇಲ್ಲಿ ಕೂತ್ಕೊಂಡು. ಸೊ ಈ ತರ ಹುಲ್ಲು ಕಟ್ ಮಾಡ್ತಾ ಹೋಗ್ತಿದ್ದಂಗೆನೆ ಹುಲ್ಲು ಹುಲ್ಲು ಕೂಡ ಹಿಂದೆ ಬೀಳ್ತಾ ಇರುತ್ತೆ. ಭತ್ತ ಬಂದು ಈ ಟ್ಯಾಂಕ್ ಗಳಿಗೆ ಸ್ಟೋರ್ ಆಗ್ತಾ ಹೋಗುತ್ತೆ. ಈ ಮಿಷಿನ್ ಅಂತೂ ತುಂಬಾನೇ ನಾಯ್ಸ್ ಇರೋದ್ರಿಂದ ಒರಿಜಿನಲ್ ಆಡಿಯೋವನ್ನ ಪಬ್ಲಿಷ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತುಂಬಾ ಅಂದ್ರೆ ತುಂಬಾನೇ ನಾಯ್ಸ್ ಪ್ರೊಡಕ್ಷನ್ ಆಗುತ್ತೆ.
ಸೊ ನಾನು ನಿಮಗೆ ಮೊದಲೇ ಹೇಳ್ತಾ ಇದ್ದೆ, ಕಟ್ಟೆ ಸುತ್ತ ಆ ಕಡೆ ಈ ಕಡೆ ಎರಡೆರಡು ತೆನೆಯನ್ನು ಕೊಯ್ಬೇಕು, ಇಲ್ಲಾಂದರೆ ಏನು ಸಮಸ್ಯೆ ಆಗುತ್ತೆ ಅಂತ ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ಥರ ಹತ್ತತ್ರ ಹೋಗ್ತಿದ್ದಂಗೆನೆ ಆ ಮಿಷಿನನ್ನು ಮೇಲ್ಗಡೆ ಎತ್ಬಿಡ್ತಾರೆ. ಇದರಿಂದ ಭತ್ತ ಫುಲ್ಲು ಪೋಲಾಗ್ಬಿಡುತ್ತೆ, ಅಲ್ಲೇ ಉಳ್ಕೊಬಿಡುತ್ತೆ, ಕಟ್ಟಾಗಲ್ಲ. ಸೊ ಅದಕ್ಕೋಸ್ಕರ ಅಂತ ಹೇಳಿ ನಾವು ಕಟ್ಟೆ ಅಕ್ಕಪಕ್ಕ ಎರಡು ಕಡೆನೂ ಕೂಡ ನಾವು ತೆನೆಯನ್ನ ಕಟ್ ಮಾಡೋದು. ಸೊ ಆಗ ಅಲ್ಲಿ ಅವರು ಕೂಡ ಮಿಷಿನನ್ನು ಮೇಲ್ಗಡೆ ಎತ್ತಲ್ಲ, ಆರಾಮಾಗಿ ಮೂವ್ ಆಗ್ಬಿಡುತ್ತೆ. ಇದೇ ನೋಡಿ ನಾವು ಮಾಡ್ತಿರುವಂತ ಗದ್ದೆಯ ಎಂಟೈರ್ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹಸಿರಿದ್ದದೆಲ್ಲ ಹಳದಿ ಬಣ್ಣಕ್ಕೆ ಕನ್ವರ್ಟ್ ಆಗ್ಬಿಟ್ಟಿದೆ ಎಲ್ಲ. ನೋಡಿ ಭತ್ತ ಯಾವ ತರ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇದು ಬೆಣ್ಣೆ ಸೂಪರ್ ಈ ಭತ್ತದ ತಳಿ ಬಂದು. ಸೊ ಈ ತರ ಜಾಸ್ತಿ ಭತ್ತ ಹಾಕ್ತಿದ್ದಂಗೆ ಅಕ್ಕಪಕ್ಕ ನೋಡ್ಕೋಬೇಕು. ಈ ತರ ಕೈ ಹಾಕ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹಾಕಿ, ಇಲ್ಲಾಂದ್ರೆ ತುಂಬಾನೇ ತೊಂದರೆ ಆಗ್ತದೆ. ಭತ್ತ ನೋಡಿ ಯಾವ ತರ ಚೆನ್ನಾಗಿ ಕಾಣ್ತಾ ಇದೆ ಅಂತಂದ್ರೆ ಭತ್ತ ಅಂತೂ ತುಂಬಾ ಸೂಪರ್ ಆಗಿ ಒಣಗಿದೆ. ಸೊ ಈ ತರ ತುಂಬ್ತಿದ್ದಂಗೆ ಸ್ವಲ್ಪ ಆ ಕಡೆ ಈ ಕಡೆ ಕೈ ಆಡ್ಸ್ಕೋಬೇಕು. ಕೈ ಆಡ್ಲಿಲ್ಲ ಅಂದ್ರೂ ಸಮಸ್ಯೆ ಏನಾಗಲ್ಲ. ತುಂಬ್ಕೊಂಡಾಗ ಅವರೇ ಟ್ರ್ಯಾಕ್ಟರ್ ನಿಲ್ಲಿಸಿ ಅನ್ಲೋಡ್ ಮಾಡ್ತಾರೆ. ಈ ಥರ ವ್ಯೂ ಪಾಯಿಂಟ್ ಯಾರ್ಯಾರು ನೋಡಿಲ್ಲ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಟ್ಯಾಂಕು ತುಂಬ್ತಾ ಬರ್ತಿರೋದ್ರಿಂದ ಇವಾಗ ಟ್ರ್ಯಾಕ್ಟರ್ ಹಿಂದ್ಗಡೆ ಬರ್ತಿದೆ ನೋಡಿ. ಸೊ ಈ ಥರ ತುಂಬ್ತಿದ್ದಂಗೆನೆ ಹಿಂದ್ಗುಂಟ ಟ್ರ್ಯಾಕ್ಟರ್ ಬಂದು ಲೋಡ್ ಮಾಡ್ಕೊಬಿಡುತ್ತೆ. ಲೋಡ್ ಮಾಡೋದೆಲ್ಲ ಮಿಷಿನೇ ಮಾಡೋದ್ರಿಂದ ನಮಗೇನು ಅಷ್ಟೊಂದೇನು ಸಮಸ್ಯೆ ಕಂಡು ಬರಲ್ಲ ಇಲ್ಲಿ. ಟ್ಯಾಂಕ್ ಪೂರ್ತಿ ಭತ್ತ ತುಂಬೋಗಿ ಹೊರಗಡೆ ಎಲ್ಲ ಚೆಲ್ತಾ ಇದೆ ನೋಡಿ ಇವಾಗ.
ಇವಾಗ ಎರಡನೇ ಟ್ಯಾಂಕ್ ಎಲ್ಲ ಅನ್ಲೋಡ್ ಆಗಿ ಈಗ ಮೂರನೇ ಟ್ಯಾಂಕ್ಗೆ ಭತ್ತ ತುಂಬ್ತಾ ಇದೆ, ನೋಡ್ತಾ ಇರುವಂತದ್ದು. ಈ ರೀತಿಯಾದಂತಹ ಟ್ಯಾಂಕ್ ನ ಒಳಗಡೆ ವ್ಯೂ ಪಾಯಿಂಟ್ ಹೇಗಿದೆ ಅಂತ ರೈತರಿಗೆ ಬಿಟ್ಟು ಬೇರೆಯವ್ರಿಗೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ಕೊಳ್ತೀನಿ, ಡ್ರೈವರ್ನ ಬಿಟ್ಟು.
ಈ ರೀತಿ ಹುಲ್ಲು ಮಿಷಿನಿಂದ ಹೊರಗಡೆ ಬೀಳ್ತಿದ್ದಂಗೆ ಅದು ಫುಲ್ಲು ಹಸಿ ಇರುತ್ತೆ. ಇದನ್ನ ನಾವು ಎರಡು ಮೂರು ದಿನ ಬಿಸಿಲಿಗೆ ಒಣಗಿಸಿ ನಂತರದಲ್ಲಿ ನಾವು ಹುಲ್ಲನ್ನ ಎತ್ಕೋಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ಬೂಸ್ಟ್ ಹಿಡ್ದೋಗುತ್ತೆ ಒಳಗಡೆನೆ. ಮಿಷಿನ್ ಮೇಲೆ ನಿಂತ್ಕೊಳ್ಳೋದಕ್ಕೆ ಭಯ ಆಗ್ತದೆ, ಯಾಕಂದ್ರೆ ಇಲ್ಲಿ ಕಡೆ ನೋಡಿದ್ರು ಬರೀ ಚೈನ್ಗಳು, ನಟ್ಗಳು, ಬೋಲ್ಟ್ಗಳೇ ಕಾಣ್ತಾ ಇವೆ. ಏನಾದ್ರು ಹೆಚ್ಚು ಕಡಿಮೆ ಆಗಿ ಕೈ ಏನಾದ್ರು ಸಿಗಾಕೊಂಡ್ರೆ ನಮ್ ಕತೆ ಏನು?
ಈ ಅಕ್ಕಿ ಯಾವ್ದು ಗುರು ಆಗ್ಲಿಂದ ಒಂದೇ ಕಡೆ ಹಾರ್ತಾ ಇದೆ, ಎಷ್ಟೊಂದು ಸ್ಟೆಬಿಲಿಟಿಯಿಂದ ಹಾರ್ತಾ ಇದೆ ಅಂದ್ರೆ ನನ್ ಈವನ್ ನನ್ನ ಮೊಬೈಲ್ ಕ್ಯಾಮ್ರಾ ಕೂಡ ಫೈಂಡ್ ಮಾಡಕ್ ಆಗ್ತಿಲ್ಲ ಪಕ್ಷಿಯನ್ನ. ನಿಮ್ಗೇನಾದ್ರೂ ಈ ಪಕ್ಷಿ ಹೆಸರೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಭತ್ತ ಎಲ್ಲ ಕಟಾವಾದ್ಮೇಲೆ ರೋಡಲ್ಲಿ ಟಾರ್ಪಲ್ ಹಾಕಿ ಭತ್ತನ ಸುರಿತೀವಿ. ಇನ್ ಕೆಲವನ್ನ ಮನೆಗೆ ತಗೋಗ್ತೀವಿ. ನಮ್ಮನೇಲಂತೂ ಭತ್ತಕ್ಕಂತೂ ತುಂಬಾ ಅಂದ್ರೆ ತುಂಬಾನೇ ಡಿಮ್ಯಾಂಡ್ ಇರ್ತದೆ. ಯಾಕಂದ್ರೆ ಬೆಂಗಳೂರಿನಲ್ಲಿರುವಂತ ರಿಲೇಟಿವ್ಸ್ಗಳು, ಪರಿಚಯಸ್ಥರು ಮೊದ್ಲೇನೆ ನಾಟಿ ಹಾಕೋ ಸಂದರ್ಭದಲ್ಲಿ ಇಷ್ಟು ಕ್ವಿಂಟಲ್ ಭತ್ತ ಬೇಕು ಅಂತ ಹೇಳಿ ಮೊದ್ಲೇನೆ ಆರ್ಡರ್ ಹೇಳ್ಬಿಟ್ಟಿರ್ತಾರೆ ನಮ್ಗೆ. ಈ ಕುಯ್ಲಿಂದ ನಾನು ಕೂಡ ಒಂದು ಹೊಸ ಪ್ರಯತ್ನ ಪಡ್ತಾ ಇದ್ದೀನಿ. ಏನಪ್ಪಾ ಅಂತ ಹೇಳಿದ್ರೆ, ಇವಾಗಲೇ ನಾನು ಹೋದ್ ಸರಿ ಕೊಯ್ಸಿರುವಂತ ಭತ್ತದಲ್ಲಿ ಸುಮಾರು ಒಂದು ಮೂರ್ ಕ್ವಿಂಟಾಲ್ ಅಷ್ಟು ಭತ್ತ ಮಿಕ್ಕಿದೆ. ನಿಮ್ಗೆ ಗೊತ್ತಿರುವಂತೆ ಭತ್ತ ಹಳೆಯದಾದಷ್ಟು ರೇಟು ಜಾಸ್ತಿ ಆಗುತ್ತೆ. ಅಟ್ ಪ್ರೆಸೆಂಟ್ ಈಗಿರುವ ಮಾರ್ಕೆಟ್ ರೇಟ್ ಅಲ್ಲಿ ಬೆಣ್ಣೆ ಸೂಪರ್ ಅಕ್ಕಿಗೆ ಕೆಜಿಗೆ ಏನಿಲ್ಲ ಅಂದ್ರೂ ಕೂಡ ಎಂಬತ್ತೈದರಿಂದ ತೊಂಬತ್ತು ರೂಪಾಯಿ ಅಟ್ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಇರುವಂತದ್ದು. ಆದ್ರೆ ನಾನು ಈ ಚಾನಲ್ ಮುಖಾಂತರ ನಾನು ನಿಮ್ಗೆ ಎಪ್ಪತ್ತು ಎಪ್ಪತ್ತೈದು ರೂಪಾಯಿನಲ್ಲಿ ಸೇಲ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಇದು ನನ್ನ ಹೊಸ ಪ್ರಯತ್ನ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಅಕ್ಕಪಕ್ಕದ ಸಿಟಿಲಿರೋರು ಅಂತ ಹೇಳಿದ್ರೆ ನನ್ನ ಅಕ್ಕಪಕ್ಕದಲ್ಲಿ ಸಿಟಿ ಬಂದು ಟಿ ನರಸೀಪುರ, ಸಂತೆಮರಳ್ಳಿ, ಯಳಂದೂರು, ಕೊಳ್ಳೇಗಾಲ, ಚಾಮರಾಜನಗರ ಈ ಐದು ಸಿಟಿಗಳಲ್ಲಿ ಇರುವಂತ ಯಾರು ಇದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಬೆಸ್ಟ್ ಪ್ಯೂರಿಟಿ ಆದಂತಹ ಅಕ್ಕಿಯನ್ನ ಇಪ್ಪತ್ತೈದು ಕೆಜಿ ಚೀಲ ಮಾಡಿ ನಾನೇ ಸೇಲ್ ಮಾಡ್ತೇನೆ. ನನ್ನ ಹತ್ರ ಹಳೆ ಭತ್ತ ಜಾಸ್ತಿ ಇಲ್ಲ, ಮ್ಯಾಕ್ಸಿಮಮ್ ನನ್ನ ಹತ್ರ ಮೂರ್ ಕ್ವಿಂಟಲ್ ಇರೋದ್ರಿಂದ ಏನಿಲ್ಲ ಅಂದ್ರೂ ನೂರೈವತ್ತು ಕೆಜಿಯಿಂದ ನೂರ ಎಂಬತ್ತು ಕೆಜಿ ಅಂದ್ರೆ ಇಪ್ಪತ್ತೈದು ಕೆಜಿ ಚೀಲದಲ್ಲಿ ಆರರಿಂದ ಏಳು ಚೀಲ ಆಗ್ಬೋದು ಅಷ್ಟೇ. ನೋಡೋಣ, ಈ ಸರಿ ಏನಾದ್ರೂ ಸೇಲ್ಸ್ ಆದ್ರೆ ನೆಕ್ಸ್ಟ್ ಟೈಮ್ ಇಂದ ನಾನು ಡೈರೆಕ್ಟ್ ನಾನೇ ಮಾರ್ಕೆಟ್ ಬಂದು ಸೇಲ್ ಮಾಡ್ತೀನಿ. ಇದೇ ರೀತಿ ಮಾರ್ಕೆಟಿಂಗ್ ನ ಎಲ್ಲಾ ರೈತರು ಮಾಡ್ಬೇಕು ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲೇ ಮುಗಿಸೋಣ. ಇವಾಗಲೇ ವಿಡಿಯೋ ತುಂಬಾ ಲೆಂತಿ ಆಗಿರೋದ್ರಿಂದ ಈ ಕುಯಿಲ್ನಲ್ಲಿ ಎಷ್ಟು ಲಾಭ ಆಯ್ತು ಮತ್ತೆ ಎಷ್ಟು ಖರ್ಚಾಯ್ತು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಸ್ವಲ್ಪ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಇಷ್ಟ ಆಗ್ಲಿಲ್ಲ ಅಂದ್ರೆ ಖಂಡಿತ ಡಿಸ್ಲೈಕ್ ಮಾಡಿ. ಸೊ ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.